ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Daily Alerts ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೀವೆಲ್ಲ ತಮ್ನೇಲ್ ನೋಡಿರ್ತೀರಾ, ನಾನು ಯಾವುದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಕನ್ನಡ ಲ್ಯಾಂಗ್ವೇಜಲ್ಲಿ ಮಾಡಬಹುದಾದಂತಹ ಒಂದು Work from home ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಸಿಗುತ್ತೆ. ಈ Work from home ಕೊಡ್ತಾ ಇರೋ ಕಂಪ್ನಿ ಹೆಸರು ಬಂದ್ಬಿಟ್ಟು ಈಮರ್ಜ್ ಬಿಸ್ನೆಸ್ ಸೊಲ್ಯೂಷನ್ ಅಂತ ಹೇಳ್ಬಿಟ್ಟು. ಈ ಕಂಪ್ನಿ ನಿಮಗೆ Work from home ಜಾಬನ್ನು ನೀಡ್ತಾ ಇದೆ, ಅದು ಕನ್ನಡ ಲ್ಯಾಂಗ್ವೇಜಲ್ಲಿ, ಓಕೆನಾ? ಇದು ಲಾಸ್ಟ್ ಡೇಟ್ ನಿಮಗೆ ಜೂನ್ 6 ಇದೆ, ಅದರೊಳಗಡೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ನಿಮಗೆ ಜಾಬ್ ಬಗ್ಗೆ ಹೇಳೋದಾದರೆ ಜಾಬ್ನ ಶಿಫ್ಟಿಂಗ್ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ 9:30ಯಿಂದ ಈವ್ನಿಂಗ್ 6:30ವರೆಗೂ ನಿಮಗೆ ಕೆಲಸ ಇರುತ್ತೆ, ಓಕೆನಾ? ಹಾಗೆಯೇ ವೀಕ್ ಆಫ್ ಬಂದ್ಬಿಟ್ಟು ಸಂಡೇ ಇರುತ್ತೆ. ನಿಮಗೆ ಮಂಡೇ ಟು ಸ್ಯಾಟರ್ಡೆ ತನಕ ವರ್ಕ್ ಇರುತ್ತೆ, ವೀಕ್ ಆಫ್ ಬಂದ್ಬಿಟ್ಟು ನಿಮಗೆ ಸಂಡೇ ಇರುತ್ತೆ. ಈ ಜಾಬ್ಗೆ ಫ್ರೆಷರ್ ಕೂಡ ಅಪ್ಲೈನ ಮಾಡ್ಬೋದು ಅಥವಾ ಎಕ್ಸ್ಪೀರಿಯನ್ಸ್ ಇರೋರು ಕೂಡ ಅಪ್ಲೈನ ಮಾಡಬಹುದು. ಈ ಜಾಬ್ಗೆ ನಿಮಗೆ ಸಂಬಳ ಬಂದ್ಬಿಟ್ಟು 18,000ದಿಂದ 20,000 ತನಕ ಕೊಡ್ತಾರೆ ನಿಮಗೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯನ್ಸ್ ಇದ್ದಂಗೆ ನಿಮಗೆ ಜಾಸ್ತಿ ಸಂಬಳವನ್ನು ಕೊಡ್ತಾರೆ. ಫಸ್ಟ್ ಫ್ರೆಷರ್ಸ್ಗೆ ಬಂದ್ಬಿಟ್ಟು 18,000ದಿಂದ 20,000ದವರೆಗೂ ನಿಮಗೆ ಸಂಬಳವನ್ನು ಕೊಡ್ತಾರೆ. ಹಾಗೆಯೇ ನಿಮಗೆ ಈ ಜಾಬ್ ಕನ್ನಡದಲ್ಲೇ ಇರೋದ್ರಿಂದ ನಿಮ್ಗೆ ಕನ್ನಡ ಫ್ಲೂಯೆನ್ಸಿ ಬರಬೇಕು, ಓಕೆನಾ? ಕನ್ನಡ ತುಂಬ ಚೆನ್ನಾಗಿ ಮಾತಾಡೋದಕ್ಕೆ ಬರಬೇಕು, ಕನ್ನಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಕೂಡ ಬರಬೇಕು, ಇಂಗ್ಲೀಷ್ ಬರಬೇಕು, ನಿಮಗೆ ಅರ್ಥ ಆಗೋ ಥರ ಇರಬೇಕು, ಸಣ್ಣ ಪುಟ್ಟ ಮಾತುಗಳನ್ನ ನೀವು ಮಾತಾಡೋ ಥರ ಇರಬೇಕು. ಇಂಗ್ಲೀಷ್ ಸ್ವಲ್ಪ ಬರಬೇಕು, ಆದರೆ ಕನ್ನಡ ನಿಮಗೆ ಫ್ಲೂಯೆನ್ಸಿ ಇರಬೇಕು. ಹಾಗೆ ಈ ಕೆಲಸಕ್ಕೆ ನಿಮಗೆ 5 ಡೇಸ್ ಟ್ರೈನಿಂಗ್ ಕೂಡ ಕೊಡ್ತಾರೆ. ಅವರೇ ನಿಮಗೆ ಹೇಳ್ತಾರೆ ಹೇಗೆ ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬೇಕು ಅಂತ. 5 ಡೇಸ್ ಟ್ರೈನಿಂಗಲ್ಲಿ ನಿಮಗೆ ಎಲ್ಲದನ್ನು ಅವರು ಹೇಳ್ತಾರೆ. ಈ ಜಾಬಲ್ಲಿ ನೀವು ಏನು ಕೆಲಸ ಮಾಡಬೇಕು ಅಂತ ಕೇಳ್ಬೋದು, ಓಕೆನಾ? ಈ ಜಾಬಲ್ಲಿ ನಿಮಗೆ ಕಂಪ್ನಿ ಕಡೆಯಿಂದ ಕೆಲವೊಂದು ಡೇಟಾಗಳನ್ನು ನಿಮಗೆ ಕೊಡ್ತಾರೆ, ಓಕೆನಾ? ಆ ಡೇಟಾಗಳನ್ನು ನೀವು ಕಸ್ಟಮರ್ಗೆ ಕಾಲ್ ಮಾಡಿಬಿಟ್ಟು ಅದ್ರ ಬಗ್ಗೆ ಎಕ್ಸ್ಪ್ಲೈನನ್ನು ಮಾಡಬೇಕಾಗುತ್ತೆ. ಎಕ್ಸಾಂಪಲ್, ರಿಯಲ್ ಎಸ್ಟೇಟ್ ಬಗ್ಗೆ ಇರ್ಬೋದು, ಇಂಟೀರಿಯರ್ ಬಗ್ಗೆ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ನೀವು ಕಸ್ಟಮರ್ಗೆ ಕಾಲ್ ಮಾಡಿ ಅವ್ರಿಗೆ ಇದ್ರ ಬಗ್ಗೆ ಎಕ್ಸ್ಪ್ಲೈನನ್ನು ಮಾಡಬೇಕಾಗತ್ತೆ. ಈ ಕೆಲಸ ನಿಮಗೆ ಬಂದ್ಬಿಟ್ಟು ಫುಲ್ ಟೈಮ್ ಆಗಿರುತ್ತೆ, ಓಕೆನಾ? ಇದಕ್ಕೆ ನೀವು ಡಿಗ್ರಿ ಕಂಪ್ಲೀಟ್ ಮಾಡಿರಬೇಕು, ಯಾವುದೇ ಡಿಗ್ರಿ ಆದರೂ ಕೂಡ ಕಂಪ್ಲೀಟ್ ಮಾಡಿರಬೇಕು. ಹಾಗೆಯೇ ನಿಮಗೆ inbound sales, outbound sales, tele sales ಮತ್ತು ಟೆಲಿಕಾಲಿಂಗು ಮತ್ತು ಡೊಮ್ಯಾಸ್ಟಿಕ್ ಕಾಲಿಂಗ್ ಇದ್ರ ಬಗ್ಗೆ ನಿಮಗೆ ಸ್ವಲ್ಪ ನಾಲೆಡ್ಜ್ ಇರಬೇಕು. ಹಾಗೆಯೇ ಈ ಜಾಬ್ಗೆ ಮೇಲ್ ಕೂಡ ಅಪ್ಲೈ ಮಾಡ್ಬೋದು, ಫೀಮೇಲ್ ಕೂಡ ಅಪ್ಲೈ ಮಾಡ್ಬೋದು, ಇಬ್ಬರು ಕೂಡ ಅಪ್ಲೈನ ಮಾಡ್ಬೋದು. ಯಾರಾದರೂ ಡಿಗ್ರಿ ಮುಗಿಸ್ಕೊಂಡಿದ್ರೆ ಅಥವಾ ಡಿಗ್ರಿ ಮುಗಿಸ್ಕೊಂಡು ಜಾಬ್ನ ಹುಡುಕ್ತಾ ಇದ್ದರೆ ನೀವು ಮನೇಲೇ ಕೂತ್ಕೊಂಡು 18ರಿಂದ 20 ಸಾವಿರದವರೆಗೂ ಈ ಕಂಪ್ನಿಲಿ ದುಡಿಬಹುದು. ನಿಮಗೆ ಈ ಜಾಬ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿ ಈ ಜಾಬ್ ಬಗ್ಗೆ ನೀವು ಫರ್ದರ್ ಇನ್ಫಾರ್ಮೇಷನ್ನ ತಿಳ್ಕೊಬಹುದು. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.